5 to ಅಂದ್ರಿ ಅಂತಾರ. ಇಲ್ರಿ, 5 ಅಂದ್ ನೀವು. ಇಲ್ಲ, 4:30 ಅಂದ್ ನೀನು.
ನೀನು ಬಟ್ ಯಾಕೆ?
ಇರ್ಲಿಲ್ಲ, ಬಟ್ ಇವಾಗ ನೀರು. ಗೊತ್ತಿಲ್ಲ.
ಈಗ ನೋಡು, ಬಾಯಿ ಬಿಟ್ಟು ನೀನೇ ಹೇಳತ್ತಿಲ್ಲ, ನಮ್ಮ ಮಮ್ಮಿ ಅಂತಿದ್ಲು.
Welcome back to the channel. ನನ್ನ ಎಲ್ಲ ಮುದ್ದು ವೀಕ್ಷಕರಿಗೆ, ಚಾನಲ್ಗೆ ಏನಾದರೂ ಹೊಸದಾಗಿದ್ರಿ ಅಂತಂದ್ರೆ ಬಂದ್ಬಿಟ್ಟು ನನ್ನ ವಿಡಿಯೋಸ್ ನೋಡ್ರಿ, ಲೈಕ್ ಬಟನ್ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ವ್ಲಾಗಿಗೆ welcome back.
Very good morning ಎಲ್ಲ ಮುದ್ದು ವೀಕ್ಷಕರೇ. ಇವತ್ತಿನ ದಿನ ಸೂಪರ್ ಸೂಪರೀಮ್ ಆಗೋದೈತಿ. ಯಾಕಂತ ನೋಡು, ಹೋಗ್ತಾ ನೋಡೋಣಂತ. ಹಾ, ಮತ್ತೆ ಎಲ್ಲರೂ ಹೆಂಗದಿರಿ? ಭಾಳ ದಿನ ಆತು ನಾನು ನಿಮಗೆ ಪ್ರಶ್ನೆ ಕೇಳಿ. ನಾನಂತೂ ಮಸ್ತ್ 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 ಅದೀನಿ. ಬಿಸಿ ಚಾ, ಮಸ್ತ್ ಚಪಾತಿ, ಚಾ ಚಪಾತಿ ಎಂಜಾಯ್ ಮಾಡೋಣ ಅಂತ. ಇದ್ರದ್ದು ಶೆಲ್ ಹಾಕ್ಬೇಕು ಬಂದಾಗೆ ಎಷ್ಟು ದಿನ ಆತು. ಪಟ ಪಟ ಶೆಲ್ ಹಾಕೋಣ ಅಂತ ಇದ್ರದ್ದು. ಆ್ಯಂಡ್ ಸ್ವಲ್ಪ TV ನೋಡೋಣ ಅಂತ. ರೈಟ್, ದವಾಖಾನಿಗೆ ಹೋಗೋಣ ಅಂತ ಪಟ ಪಟ. ಇದು ಆ್ಯಕ್ಚುಲಿ ಇವತ್ತು ಬೆಳಗಾವಿ ಹೊಂಟೇವ್ರಿ. ಈ ಬ್ಯಾಟ್ ಮರಿಬೇಡ, ಒಯ್ಯೋಣಂತಲ್ಲ. ಆಟ ಆಡಕ್ಕೆ ರಗಡ್ ಜಾಗ ಐತೆ. ಹಾಲ್, ಬೆಡ್ರೂಮ್ ಎಲ್ಲ ದೊಡ್ಡ ದೊಡ್ಡ ಅದಾವಲ್ಲಿ. ಇಲ್ಲಿ ನೋಡ್ರಿ, ಇಷ್ಟ ಜಾಗನೇ ಆಟ ಆಡ್ಬೇಕಾಗತ್ತೆ. ಅಲ್ಲಿ ಮಸ್ತ್ ಠಕ್ ಠೊಕ್ಕ.
ಆ್ಯಕ್ಚುಲಿ ಗೊತ್ತಿಲ್ರಿ, ಇನ್ನೂ ಏನು ಡಿಸೈಡ್ ಮಾಡಿಲ್ಲ. ಡಾಕ್ಟರ್ ಹತ್ರ ಕೇಳ್ಕೊತೀವಿ. ಸ್ಕ್ಯಾನ್ ಐತಿ ಈಗ ಇನ್ನೊಂದು. ಸೊ ಆ ಸ್ಕ್ಯಾನ್ ನೆಕ್ಸ್ಟ್ ವೀಕಿಗೆ ಬರ್ತದ. ಡಾಕ್ಟರ್ ಏನು ಹೇಳ್ತಾರೋ ಅದ್ರ ಮೇಲೆ ಬೆಳಗಾವಿಗೆ ಹೋಗೋದು ಏನಿಲ್ಲೋ.
ಹಂಗೆ ಮಾಡಬೇಡ, ಮೆಂಟಲಿ ಪ್ರಿಪೇರ್ಡ್ ಅದ ನೀನು.
ಎಸ್ಟರ್ಡೇ ನೈಟ್ ನಾನು ನಿನಗೆ ಹೇಳಿಟ್ಟೆ.
ನಂಗೆ ಗೊತ್ತಿಲ್ಲ. ನಿಮ್ಮ ದವಾಖಾನೆ ಖಾಲಿ ಐತೆ ನೋಡಿ ಮರ ಹೊರಗೆ. ಛೇ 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 ಛೇ. ಇವತ್ತು ಬೆಳಗಾವ್ಗೆ ಹೊಂಟೇವಿ ಭಾಳ ದಿನ ಆದ್ಮೇಲೆ. ನನಗಂತೂ ಭಾಳ ಎಕ್ಸೈಟ್ಮೆಂಟ್ ಆಗತ್ತೆ. ಯಾಕಂದ್ರೆ ಆಲ್ಮೋಸ್ಟ್ 6 ತಿಂಗಳಾತ್ರಿ ಬೆಳಗಾವ್ಗೆ ಹೋಗಿ. ಇಷ್ಟು ಖುಷಿ ಆಗತ್ತಲ್ಲ ಮಸ್ತ್. ನೋಡ್ರಿ, ದವಾಖಾನಿಗೆ ಹೋಗೋದು, ಮೆಡಿಕಲ್ ಶಾಪ್ ಹೋಗೋದು, ದವಾಖಾನಿಗೆ ಹೋಗೋದು, ಮೆಡಿಕಲ್ ಶಾಪ್ ಹೋಗೋದು. ಹಾಂ, ಅಂದಾಗ ನಾ ಬೆಳಗಾವ್ಗೆ ಹೋಗಿ ಬಂದೇನಿ. ಐಶ್ವರ್ಯ ಹೋಗಿ ಒಂದು 5-6 ತಿಂಗಳಾಗಿರ್ಬೇಕು. ಶಾರ್ಕ್ ಟ್ಯಾಂಕ್ನಾಗ ಬಂದಿತ್ತು, ಬಟ್ ನಮಗೆ ಭಾರಿ ಅನಿಸುತ್ತೆ. ಏನು ಬಿಸಿಲೈತೋ ಮಾರ. ಇಲ್ಲಿ ನಮ್ಮ ಬಿಲ್ಡಿಂಗ್ ಕಾಣತ್ ನೋಡ್ರಿ. ಆ ಏನು ಬಿಸಿಲು ರೀ, ಯಪ್ಪ ಯಪ್ಪ ಯಪ್ಪ, ನಾನು ಮಾತಾಡಕ ನಾವು ಅಲ್ಲೇ.
ನಾ ಇಷ್ಟ ಕ್ಯೂಟ್ ಕಾಣತ್ತೀನಿ.
ಯಾಕಂದ್ರೆ ಹೊಟ್ಯಾಗ ಪಾಪು ಐತಲ್ಲ, ಅದಕ್ಕೆ. ಐಶ್ವರ್ಯ ಮಸ್ತ್ ಮ್ಯಾಂಗೋ ರೈಸ್ ಮಾಡತ್ತಾಳ. ಆ್ಯಂಡ್ ಇಲ್ಲೂ ನಮ್ದು ಏರ್ ಫ್ರೈಯರ್ನ ಏನೋ ರೆಡಿ ಆಗೈತಿ. ಆ್ಯಂಡ್ ಮಾವಿನ ಹಣ್ಣಿನ ಶ್ರೀಕರಣೆ ಐತಿ, ಶಬಾದಿ ಐತಿ. ಹೆರಿತಿದ್ನಿಲ್ಲ, ಅಷ್ಟ್ಯಾಕೆ ತ್ರಾಸ ಹೆರಿಯತ್ತಿ ನೀನು? ಹಾಂ, ಐಶ್ ಪೈಶಿ ಆವ್ ಯಮ್ಮಿ ಈಶ್ವರ್. ನೋಡ್ದ, ಈಗ ಅಪ್ಲೋಡ್ ಮಾಡತ್ತಾಳ. 1 ಗಂಟೆಗೆ ಮಾರ್ನಿಂಗ್ 10ಕ್ಕೆ ಕಳ್ಸಿನಕಿ. ಈಗ ಮೆಸೇಜ್ ಬಂತು ನೋಡು, ಲಾಗಿನ್ ಫೇಸ್ಬುಕ್ ನಾನು ಶಿವಾನಿ.
ಬೈಯಲ್ಲ ಆಕಿಗೆ.
ಏನು ಬೈತಿ? ಎಷ್ಟು ಚಂದ ಹೇಳಿದ್ರು, ಏನು ಹೇಳಿದ್ರು ಮಾಡಂಗಿಲ್ಲ.
ಲಿಲ್ಲಿ, ಕ್ರೊಕೊಡೈಲ್ ಅಲ್ಲಿನ ಹಿಂಗ್ಯಾಕೆ ಮಾಡ್ತಿ? ಮಸ್ತ್ ತಿನ್ನೋಣಂತ. ನಮ್ಮ ಲಿಲ್ಲಿ ಲೈಫ್ನಾಗ ಊಟ ಕಂಡನ ಇಲ್ಲ ಪಾಪ, ಅದಕ್ಕೆ ಹಿಂಗಾಗಿ ಹಂಗೆ ಮಾಡ್ತತದು. ಮಸ್ತ್ ಮ್ಯಾಂಗೋ ರೈಸ್ ತಿನ್ನೋ ಒಂದು ಇಷ್ಟು ಹಾಕಿಲ್ಲ ಐಶ್ವರ್ಯ, ತಗ್ಗಿ ಅಂತ ಹಾಕಿದೆ. ಸ್ವಲ್ಪ ಏನೇನೋ ರೋಸ್ಟ್ ವಿಡಿಯೋಸ್ ನೋಡತ್ತೀನಿ, ನೋಡಿ ಊಟ ಮಾಡಿ. ಫೈನಲಿ ಈ ಬ್ಯಾಟನ್ನು ಒಯ್ಯೋಣ್ರಿ. ಬೆಳಗಾವನೇ ಆಡಕ್ಕೆ ದೊಡ್ಡ ಜಾಗ ಐತಲ್ಲ, ಮಜಾ ಬರ್ತೈತಿ ಬೆಡ್ರೂಮ್ನಾಗು ಹಾಲ್ನಾಗು. ಆ್ಯಂಡ್ ಮೇನ್ ಈ ಕೇಬಲ್ ಇದನ್ನು ಮರ್ತು ಬಿಟ್ಟಿದ್ದೆ. ಈ ಕೇಬಲ್ ಇಲ್ಲ ಅಂದ್ರೆ ಕನೆಕ್ಟ್ ಮಾಡೋಕೆ ಬರಂಗಿಲ್ಲ. ಸೊ ಒಯ್ಯೋಣಂತ. ಮತ್ತೇನಪ್ಪ? ಆಗಡೆ ಹೊಡಿಸ್ಕೊಂಡೆ ನನ್ನ ಕಡೆ. ಒಂದು ಕೆಲಸ ಮಾಡೋಣ. ಏನಂತ?
ಈ ಡ್ರೆಸ್ ಏನಾರ ನಾ ಹಾಕೊಂಡೆ ಅಂದ್ರೆ ಮಸ್ತ್ ಕಾಣ್ತದ.
ಹ್ಞೂ, ಹಾಕೋ.
ಹಾಕೋಲೆ.
ಈಗ ಏನು ಮಾಡೋಣ್ರಿ, ಒಂದೊಂದು ಬ್ಯಾಗ್ ಇಟ್ಟು ಬರ್ತೇನೆ ನಾನು ಲಗೇಜ್. ಆಮೇಲೆ ಹೋಗೋ ಮುಂದೆ ಈಸಿ ಆಕತ್ತೆ. ಇದೇನು ಶೆಲ್ ಹಾಕಿ ಹೋಗೋಣ ಏನು 2 ಗಂಟೆನೇ ಇರಲಿ.
ಲೈಕ್ ಹೋಗೋಣ.
ಎಷ್ಟಾಗೈತಿ ಈಗ ಟೈಮ್?
ಗೊತ್ತಿಲ್ಲ.
3 ಆಗಾಕ 3 ಆಗಿ ಬಂದೈತಿ ಈಗ.
Time piece.
ಅದ ಹಾಕಿ ಹೋಗೋಣ ಬಂತಡ್ರಿ. ಆ್ಯಕ್ಚುಲಿ ಇವೆಲ್ಲ ಬ್ಯಾಗ್ ಇಟ್ಟೆ. ಇವತ್ತು ನಮ್ಮ ಕಾರ್ ತೊಳಗೆ ಬಂದಿಲ್ಲ ನೋಡ್ರಿ, ಕಾರೆಲ್ಲ ಹೊಲಸಾಗೈತಿ. ಇದನ್ನು ಒಟ್ಟೆ ಯೂಸ ಮಾಡಿಲ್ಲ, 6 ಮಂತ್ಸ್ ಆಯ್ತು ಆಲ್ಮೋಸ್ಟ್ ಗಾಡಿ ತೊಗೊಂಡು. ಒಂದು ಸಲ ಯೂಸ್ ಮಾಡೋಣಂತ. ಇಲ್ಲ ಗಾಡಿ ಒಂದು ಸಲ ಅದರಲ್ಲಿ ವೈಪ್ ಮಾಡ್ಕೊಂಬ 5 ನಿಮಿಷ ಹಿಡಿತದೆ. ತೋಳ ಹೊಡೆದೆ ಅಂದರೂ ಅಷ್ಟು ಸ್ವಚ್ಛ ಆಗಿಲ್ಲ, ಯಾಕೋ ತೊಳೆದಿಲ್ಲ ಕಾಣ್ತದ. 4-5 ದಿವಸ ಆಯ್ತು. ಇಲ್ಲ ಇಷ್ಟು ಧೂಳು ಕಾಣಂಗಿಲ್ಲ ಗಾಡಿ. ರೈಟ್, ಸೊ ಮಸ್ತ್ ಇಲ್ಲೇ ನಮ್ಮದು bread pakoda, healthy style brown bread, ಒಳಗೆಲ್ಲ ಸ್ಟಫಿಂಗ್ ಎಲ್ಲ ನಾರ್ಮಲ್ ಇದ್ರದ್ದು. And this is how we are. Right ಸ್ನೇಹಿತರೇ, ಫೈನಲಿ ಹೊಂಟೇವೆ ಬೆಳಗಾವಿಗೆ. ಆ್ಯಂಡ್ ಪಟ ಪಟ ಹೋಗೋಣ ಅಂತ. ಸೊ ಐಶ್ವರ್ಯ ಪ್ರೆಗ್ನೆಂಟ್ ಆದಮೇಲೆ ಫಸ್ಟ್ ಟೈಮ್ ಬೆಳಗಾವಿಗೆ ಹೊಂಟೇವೆ officially.
ಹೌದು.
So I am very much excited Lileshwar. ಯಪ್ಪ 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 ಯಪ್ಪ, ಒಮ್ಮೆ ಊರಿಗೆ ಹೊಂಟು ಅಂದ್ರೆ ಏನಂತ ನನ್ ಗದ್ಲ.
ನಾವೇ ಇಬ್ರು ಅದೇವಿ, ಮನಿ ತಗೊಂಡ್ ಹೊಂಟೇವಿ.
ಲಿಲ್ಲಿ, ಏನು ನಿನ್ನ ಬ್ಯಾಗಲ್ಲ ನಂದದ. ಆ್ಯಕ್ಚುಲಿ ನನ್ನ ಗಾಡಿ 6 ಮಂತ್ಸ್ ಸರ್ವಿಸ್ ಬಂದಿತ್ತು ರೀ, ಬಟ್ ಮಾಡೋಕ್ಕಾಗಲಿಲ್ಲ. ಫೈನಲಿ ಪ್ಲಾಸ್ಟಿಕ್ ತೆಗಿಯೋಣಂತ, ಮನೆ ಚಾವಿ ಇಡೋಣಂತ ಫಸ್ಟ್ ಇಲ್ಲಿ. ಫೈನಲಿ ತೆಗೆದೆ ಮಸ್ತ್. ಒಂದೇ ಪ್ರಾಬ್ಲಮ್ ಅಂದ್ರೆ ವೈಟ್ ಐತಲ್ಲ, ಭಾಳ ಲಘು ಹೊಲಸಾಗ್ತೈತ್ರಿ ಅದು. Let's go. ನಾ ಅಂತೂ ಭಾಳ ಎಕ್ಸೈಟೆಡ್ ಆಗೇನಿ, ಭಾಳ ದಿನ ಆಯ್ತು ಲಾಂಗ್ ಡ್ರೈವ್ ಹೋಗಿ. So let's go for the long drive. And finally seat cover ತೆಗೆದೆ. ಅಷ್ಟಪ್ಪ ಇಂಡಿಯನ್ ಮೆಂಟಾಲಿಟಿ, ಒಂದು 6 ತಿಂಗಳ ಒಂದು ಸ್ವಲ್ಪ ಇರಲಿ ಅಂತೇಳಿ. ಹೆಂಗೂ ಗಾಡಿ ಒಂದು 8-10 ವರ್ಷ ಯೂಸ್ ಮಾಡುತ್ತೆ ಮಿನಿಮಮ್ ಆ್ಯಸ್ ಇಂಡಿಯನ್ಸ್, ಹೌದಿಲ್ಲ? ಸೊ ಲಾಸ್ಟ್ ಟೈಮ್ ನೀವು ವ್ಲಾಗ್ ನೋಡಿ ನಿಮ್ಗೆ ಗೊತ್ತಿರ್ತೈತಿ, ಇಲ್ಲಿ ಮೋಸ ಆಗಿತ್ತು. ಹಿಂಗಾಗಿ ನಾ ಅಂದೆ ನನಗೆ ಆ ಕಡೆ ಬೇಡಪ್ಪ, ನನಗೆ ಇದೇ ಮಷೀನಿಗೆ ಬೇಕಂತಂದೆ. ನಾಜಲ್ ದೊಡ್ಡದೈತಿ, ಹಂಗೈತಿ ಹಿಂಗೈತಿ ಅಂದೆ. ನಾ ಅಂದೆ ನಂಗೆ ಅದೆಲ್ಲ ಸಂಬಂಧ ಇಲ್ಲ, ನನಗೆ ಇಲ್ಲೇ ಬೇಕಂದ್ರೆ ಇಲ್ಲೇ ಬೇಕಂತಂದೆ. ಹಾಕತ್ತಾರ. ಮತ್ತು ಭಾಳ ಹಾಕ್ಸಂಗಿಲ್ಲ, ಕರ್ನಾಟಕಕ್ಕೆ ಹೋಗಿ ಫುಲ್ ಟ್ಯಾಂಕ್ ಮಾಡಿಸೋದು. ಮೊನ್ನೆ ಹೆಂಗೆ 2000 ಹಾಕ್ಸಿದ್ದೆ.
ಈಗ ಒಂದು 1200 ರೂಪಾಯಿ. ಕರೆಗೂ ಹೆಲ್ಪ್ಫುಲ್ ನೋಡ್ರಿ. ಆ್ಯಕ್ಚುಲಿ ಹೇಳತ್ತೇನೆ, ಅಗ್ದಿ 99.9% ಅಕ್ಯುರೇಟ್. ಇಲ್ಲೇ ಅಲ್ಲೇ ಸೇಮ್ ಐತಿ. ಈಗ ನೋಡ್ರಿ, ಜಾಸ್ತಿ ಆಗತ್ತಿ, ಇಲ್ಲೂ ಜಾಸ್ತಿ ಆಗತ್ತಿ. ನನಗೆ ರಿಯಲಿ ಲೈಕ್ ಆತಿದೆ. ಈಗ ಎಲ್ಲ ಗಾಡಿನಾಗೂ ಬರ್ತಾವೆ, ಸಫಾರಿನಾಗ ಐತೆ ಅಂತ ಅಷ್ಟೇ ಅಲ್ಲ, ಬಟ್ ಅಂದರೂ ಭಾಳ ಯೂಸ್ಫುಲ್ ಆ್ಯಂಡ್ ಸೇಫ್ಟಿ ಫೀಚರ್ ನೋಡ್ರಿ ಇದು. ರಿಲೀಸ್ ಬಾಯ್ ಮುಚ್ಚ್ರಿ. ಸೊ ಫೈನಲಿ ಹೊಂಟೇವಿ, ಭಾಳ ಖುಷಿ ಆಗತ್ತೆ. ಪ್ರೆಗ್ನೆಂಟ್ ಆದಮೇಲೆ ಮೊದಲನೇ ಸತ ಬೆಳಗಾವಿಗೆ.
ಒಂಥರ ಖುಷಿನ ಬೇರೆ, ಯಾಕಂದ್ರೆ ಫಸ್ಟ್ ಪ್ರೆಗ್ನೆನ್ಸಿ ಅಲ್ಲ, ಒಂಥರ ಮಿಕ್ಸ್ಡ್ ಆಫ್ ಎಮೋಷನ್ಸ್, ಅದು ಇದು ಅಂತಂತ ಹೇಳಿ ಮನ್ಯಾಗೂ ಒಂಥರ ಖುಷಿ ವಾತಾವರಣ.
ಇಲ್ಲೇ ಒಂದು ಸ್ವಲ್ಪ ಚುರ್ಮರಿ ತಿಂದು ಚಾ ಕುಡ್ದು ಹೋಗೋಣಂತ. ಭಾಳ ಇಲ್ರಿ, ಒಂದು 20 ಮಿನಿಟ್ಸ್ ಬ್ರೇಕ್ ಐತಿ. ಟ್ರಾಫಿಕ್ ಅಷ್ಟಿಲ್ಲ, ಸಾಧಾರಣ. ರೈಟ್, ಚೋಗೇಶ್ವರಿ ಮಿಸಳ. ಮಿಸಳಲ್ಲ, ಇಲ್ಲಿ ಚುರ್ಮರಿ ತಿನ್ನಕ್ಕೆ ಬಂದೇವೆ. ಚುರ್ಮರಿ ಚಾ. ಮಂಡಕ್ಕಿ ಹೊಡಿಯೋಣಂತೀಗ. ಚೆನ್ನಾಗಿದಲ್ಲ. ಇಲ್ಲೆಲ್ಲ ಮಸ್ತ್ ಸಾಮಾನುಗಳು ಅದಾವ. ನಡಿ ನಡಿ, ನಾ ಬರಾತ ನಡಿಲೇ, ಬರಾತ ನಡಿ. ನನಗೂ ವೇಟ್ ಮಾಡತ್ ಪಾಪದ. ವಾವ್, ಮಸ್ತ್ ಸನ್ಸೆಟ್ ಆಗತ್ತೆ. 120 ಕಿಲೋಮೀಟರ್ಸ್ ಬಂದೇವೆ ಈಗ. ಮಜಾ ಮಜಾ ಅಂದ್ರೆ ಏನು, ಐಶ್ವರ್ಯಾಗ ಸ್ವಲ್ಪ ಆರಾಮಿಲ್ಲ. ಇಲ್ಲೆಲ್ಲೋ ಶುಗರ್ ಫ್ಯಾಕ್ಟ್ರಿ ಐತೆ, ಅದ್ರ ವಾಸನೆ ಅದು. ಹೌದು, ಸಕ್ರೆ ಫ್ಯಾಕ್ಟ್ರಿ ಅದು. ನಂಗೆ ಗೊತ್ತಾಕತ್ಲ ವಾಸನೆ. ವಾಶ್ರೂಮ್ ಬರಕಾತ. ಆ್ಯಂಡ್ ಇದೊಂದು ಚಲೋ ಆಗೈತಿ ಇಲ್ಲಿ ಲೇಡೀಸ್ಗೆಲ್ಲ ಹೈವೇನಾಗ. ರೆಸ್ಟೋರೆಂಟ್ಸ್ಗಂತೂ ವರೇ ವರೇ ಹೋಗಂಗಿಲ್ಲ. ಲಾಸ್ಟ್ ಟೈಮ್ ರೆಸ್ಟೋರೆಂಟ್ನ ಮೇನ್ಲಿ ಐಶ್ವರ್ಯ ಪ್ರೆಗ್ನೆಂಟ್ ಇದ್ದದಕ್ಕೆ ಹಿಂಗೆ ಆಗ್ತದೆ ರೀ. ನಾವು ಒಂದು ಸ್ವಲ್ಪ ಚಾ ಹೊಡಿಯೋಣಂತ. ಈಗ ಚಾ ಹೊಡೆದು ನಾನ್ ಸ್ಟಾಪ್ 2 ತಾಸು. ಇನ್ನೂ ಕರಾಡ್ ಯಾವಾಗ ಇವ್ರದ್ದು ಮುಗಿಯೋದು? ಲಿಟ್ರಲಿ 2 ವರ್ಷ ಆತು ಕರಾಡ್ ಕರಾಡ್ ಅನ್ಕೋತ ಕೂತೇನೋ. ಹಾಂ, ನೋಡ್ರಿ, ಇನ್ನೂ 179 ಕಿಲೋಮೀಟ್ರಿಗೆ 4 ತಾಸ, 2.5 ತಾಸು ರಗಡ. ಹಾವೇರಿ ನೆನಪೈತಿಲ್ಲ, ಹೋಗ್ತಿದ್ವಿ ನಾವು. ಒಂದು ಬ್ರೇಕಿಗೆ ವೇಟ್ ಮಾಡಿ ಯಾಕೋ ಮೈಕೈ ನೋವಾಗೈತ್ರಿ. ಎಲ್ಲಿ ಜ್ವರ ಬರೋ ಕಾಣ್ತತಿ ಏನನ. ನಾ ಯಾವಾಗೂ ಬೆಳಗಾಂಗೆ ಹೋಗ್ತೇನಲ್ಲ, ಅವಾಗ ಜ್ವರ ಬರಲೇಬೇಕು. ಬಟ್ ಈ ಸಲ ಬರಂಗಿಲ್ಲ ಅಂತ ಅನ್ಕೋತೀನಿ, ನೋಡೋಣ.
ಆ್ಯಕ್ಚುಲಿ ಇನ್ನೊಂದು 100 ಕಿಲೋಮೀಟರ್ ಐತ್ರಿ. ಯಾವಾಗ ಹೋಗವಿ ಅಂತ ಹೇಳಿ ಫೀಲ್ ಆಗತ್ತದ. ಅವರಿಗೂ ಬೆನ್ನು ನುಸಾತದ ಅಂತ, ನನಗೂ ನಡ ನುಸಾತದ. ಇವತ್ತ ನಾ ಡಾಕ್ಟರ್ ನನಗೆ ಔಷಧ ಕೊಟ್ಟಿದ್ಲ, ನಡ ನುಸದ್ ಕೊಟ್ಟಿದ್ರು ಅವ್ರು. ಬಟ್ ನಾನು ತೊಗೊಂಡು ಬರಲಿಲ್ಲ. ನಡ ನುಸಿದಾದ್ಮೇಲೆ ತೊಗೊಂಡ್ರ ಅಂತ ಅಂತ ಹೇಳಿ ಪ್ರಿಕಾಷನ್ ಏನು ತೊಗೊಲಿಲ್ಲ. ಬಟ್ ನುಸಾತದ ಹೆವಿ. ಒಂದು ಆ್ಯಪಲ್ ತಿಂದ್ವಿ. ಆಮೇಲೆ ಫಸ್ಟ್ ಟೈಮ್ ಆ್ಯಕ್ಚುಲಿ ಪ್ರೆಗ್ನೆಂಟ್ ಅದೇನಿ ಅಂತ ಹೇಳಿ ಹೆಲ್ದಿ ತಿನ್ನತ್ತೀನಿ. ಇಲ್ಲ ನಾನಂತ್ರಿ ಅನ್ಹೆಲ್ದಿನ ತಿಂತಿದ್ದೆ, ಬರೇ ನೀರು ಕುಡಿತಿರ್ಲಿಲ್ಲ. ಬಟ್ ಇವಾಗ ನೀರು
ಬಟ್ ಯಾಕೆ?
ಗೊತ್ತಿಲ್ಲ.
ಈಗ ನೋಡು, ಬಾಯಿ ಬಿಟ್ಟು ನೀನೇ ಹೇಳತ್ತಿಲ್ಲ, ನಮ್ಮ ಮಮ್ಮಿ ಅಂತಿದ್ಲು ನೋಡಾಕಿ ಚಂದಾಗ್ ತಿನ್ನಂಗಿಲ್ಲಕಿ, ಚಂದ ನೀರ್ ಕುಡಿಯಂಗಿಲ್ಲಕಿ ಅಂತ ಹೇಳಿ. ಕರೆ ಈಗ ನಿನ್ ಬಾಯಿ ನೀನ ಅನ್ನತಿ. ನಾನ್ಸೆನ್ಸ್.
You nonsense. ಹಿಂಗ ನೋಡ್ರಿ, ಇವ್ರ ಜೊತೆಗೆ ಗಾಡಿ ತೊಗೊಂಬಂದೆ. ಪಾಪ ಅವ್ರಿಗೆ ಏನಾಗ್ತದ, ರೋಡ್ ಕಡೆನೂ ಲಕ್ಷ ಕೊಡ್ಬೇಕ, ನನ್ನ ಕಡೆನೂ ಲಕ್ಷ ಕೊಡ್ಬೇಕ. ನಾ ಹಂಗ ಬಾಜು ಕುತ್ಕೊಂಡು ತಲೆ ತಿಂತಿರ್ತೇನೆ. ಬಟ್ ಅಂದ್ರೂ ಎರಡೂ ಬ್ಯಾಲೆನ್ಸ್ ಮಾಡ್ತಾರ ಅವ್ರು. ನಾನ್ಸೆನ್ಸ್ ಅಂದ್ರೆ ನಡೀತದ ನನಗೆ. ಲಘುನ ಮನಿ ಮುಟ್ಟೋದದ ರೀ ನನಗಂದ್ರೆ ಸಾಕಾಗ್ಬಿಟ್ಟದ. ಇನ್ನು 99 ಕಿಲೋಮೀಟರ್ ಅಂತ. ಪುಣ್ಯಕ್ಕ ಬ್ರೆಡ್ ಪಕೋಡ ಮಾಡ್ಕೊಂಡು ಬಂದಿದ್ವಿ ಮನ್ಯಾಗ, ಅದನ್ನ ತಿಂದ್ವಿ ಇಬ್ರು ಅರ್ಧ ಅರ್ಧ. ಅವ್ರಿಗೆ ಟೂ ಬ್ರೆಡ್ಸ್, ನನಗೆ ಟೂ ಬ್ರೆಡ್ಸ್ ಅಂತ ಹೇಳಿ ತೊಗೊಂಬಂದಿದ್ದೆ. ಆಮೇಲೆ ಎರಡು ಆ್ಯಪಲ್ ಇದ್ದು, ಒಂದು ಆ್ಯಪಲ್ ತಿಂದೆ, ಅವ್ರಿಗೆ ಒಂದು ಆ್ಯಪಲ್ ಕೊಟ್ಟೆ. ಈಗ ಮತ್ತೆ ಹೊಟ್ಟೆ ಹಸ್ದತ್ರಿ ನನಗೆ ಆ್ಯಕ್ಚುಲಿ. ಪಿಯರ್ ಒಂದು ಹಣ್ಣು ಐತೆ, ಅದೊಂದು ತೆಗೆದು ಅದೊಂದು ತಿಂತೇನೆ. ಮನೆಗೆ ಹೋಗಿ ಒಂದು ಗ್ಲಾಸ್ ಹಾಲು ಕುಡಿತೀನಿ ರೀ. ಒಂದು ಗುಳ್ಗೆ ತಗೋದದ, ಜಿಂಕ್ ಅದ, ನೀರೊಂದಿಲ್ಲ. ಸೊ ಟೋಲ್ ಬಂದ ತಕ್ಷಣ ನೀರಿನ ಬಾಟ್ಲಿ ತಗೊಂಡು ನೀರು ಕುಡಿತೀನಿ.
ಇನ್ನು ಮೋಸ್ಟ್ಲಿ ಹತ್ತರಿಗೆ ಟೋಲ್, ಇನ್ನೊಂದು ಟೋಲ್ ಐತೆ ನಡುವ.
ಗೊತ್ತಲ್ಲ ನನಗೆ.
ಇನ್ನೊಂದು 95 ಕಿಲೋಮೀಟರ್ಸ್ ಉಳ್ದತ್ತೆ, ಹೋಗೋಣ. All good. Belagavi ಮುಟ್ಟಿದ್ವಿ. ಯಪ್ಪ ಬೆನ್ನು. ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ, ಗುಡ್ ಮಾರ್ನಿಂಗ್ ಫ್ರಮ್ ಬೆಳಗಾವಿ. ವಾಹ್, ಕ್ಯಾ ಸ್ಟೈಲ್!
ನೋಡಿ, ಸೇಮ್
ಆಕಾಶ.
ಗುಡಿ ಗುಡಿಯ ಸೇದಿ ನೋಡು.
ಅಲ್ಲ, ಈ ಕಟಿಂಗ ಈ ದಾಡಿ ಸಲ ಇನ್ನೂ ಸ್ವಲ್ಪ ಹಂಗ ಕಾಣತ್ತ.
ಎನ್ನಪ್ ಎನ್ನಪ್ ಚಂದ ಕಾಣತ್ತೆ.
ಇಲ್ಲಿ ಬಂದಿದ್ದಲ್ಲ ಅವ, ರವಿ ದೀಕ್ಷಿತ್.
ನನಗೆ ಯಾಕೋ ಚಂದ ಕಾಣತ್ತೆ.
ಹಲೋ.
ಚಂದ ಕಾಣಕತ್ತಿ.
ಮಾತೋಶ್ರೀ ಅವರೇ.
ರಾಜಮಾತೆಯವರೇ.
ಬಿವಿ ಜಾನ್ ಅವರೇ, ಏನ್ ಮಾಡತ್ತೀರಿ ಎಲ್ಲಾರು ಮಂಡಳಿ ಅಲ್ವಾ? ಮತ್ ನಿನ್ನೂ ಹಂಗ ಫುಲ್ ಮಸ್ತ್ welcome ಮಾಡಿದ್ರಿ. ಎಲ್ಲ ಗಾಡಿ ಅಡ್ಡಿಟ್ಟು ರಾತ್ರಿ ಅರ್ಧ ತಾಸು ಹಿಡಿತು ಎಲ್ಲ ತೆಗೆದು ಹಚ್ಚಿ. 12:15ಕ್ಕೆ ಬಂದು ಮುಟ್ಟೇವ್ ನಾವು. ಒಂದಾತ್ ಮಕ್ಕಳದು ಎಲ್ಲ ಗಾಡಿ ಹಚ್ಚಿ.
ಯಾಕೆ ಸರ್ ತಗ್ರಿ?
ಅಲ್ಲಿ ಜಾಗ ಮಾಡಿ ಇಟ್ಟಿದ್ದಲ್ಲ ಅಲ್ಲಿ.
ಅಲ್ವಾ, ಫಸ್ಟ್ ಬೆಡ್ರೂಮ್ ಹೋಗ್ಲೆ ಟೈಮ್ ನೋಡಿ ನಾನು 12:50 ಆಗಿತ್ತು. ಮತ್ತೆ?
Whatever we say is
but ಇವತ್ತು ಅಂದಲ್ಲ, ರೌಂಡ್ ಆಫ್ ಮಾಡಿ 1 ಗಂಟೆ ಮಾಡಿಬಿಟ್ಟ.
On a lighter note it is, okay.
ನಿಂದೇನಪ್ಪ ಗುಲ್ಲಿ? ನಿನ್ನೆ ನಾವು ಊಟನ ಮಾಡಿಲ್ಲ ನಿನ್ನ ರಾತ್ರಿ.
ಅದಕ್ಕೆ ನೋಡಿ ಪಾವ್ ಕಿಲೋ ಹಿಡ್ದಿ.
ಅಲ್ಲಿ ಹೋಗಿ ಮಾಡಿಟ್ಟು ಯಾಕೆ?
ಆ ಬ್ರೆಡ್ ಪಕೋಡ ಮಾಡ್ಕೊಂಡ್ ಬಂದಿದ್ವಿ ಮನ್ಯಾಗ, ಅವನ ಎಣ್ಣೆಗೆ ಕರಂಗಿಲ್ಲ, Without oil.
ಹಾಂ. So nice.
Same taste.
Oh, so nice.
ಬೆಳಗಾವಿಗೆ ಬಂದ್ರೆ ಇದು ಒಂಥರ ಕಂಪಲ್ಸರಿ ಹೋಟೆಲ್ ಆಗಿಬಿಟ್ಟೈತೆ ನೋಡ್ರಿ ಆರ್ಡರ್ ಮಾಡೋಕೆ. ಸಾಯಿಬಾಬಾ ಅವ್ರದ್ದು ಇಡ್ಲಿ, ವಡಾ, ಪೂರಿ, ಶೀರಾ ಇವನ್ನೆಲ್ಲ ತರಿಸಿತ್ತು.
ಆಲ್ ರೈಟ್, ಮಸ್ತ್ ಬ್ರೇಕ್ಫಾಸ್ಟ್ ಹೊಡಿಯೋಣಂತ. ಆ್ಯಸ್ ಯೂಶುವಲ್ ಬೆಳಗಾವಿಗೆ ಬಂದ್ರೆ ಹೆಲ್ದಿ ಬ್ರೇಕ್ಫಾಸ್ಟ್ ತಿನ್ಲೇಬೇಕಾಕತಿ. ಸರಿಪಾ, ನೀ ಹಿಂಗೆ ಕುಂತ ನಾ ಎಲ್ಲಿ ಕುಂಡ್ರಲಿ?
ಅಷ್ಟು ಏನ್ ಬ್ರೇಕ್ಫಾಸ್ಟ್?
ಹೌದಿಲ್ಲ ಮೇ?
Wow, what a
ಎಲ್ಲರಿಗೂ ಹೇಳ್ತೇನೆ, ಬೆಳಗಾವಿಗೆ ಬಂದ್ರೆ ಹೆಲ್ದಿ ಬ್ರೇಕ್ಫಾಸ್ಟ್ ತಿನ್ನಬೇಕಾಗತ್ತಂತೆ.
ಹಾಂ, ಪ್ರಪೋರ್ಷನೇಟ್ ಬ್ರೇಕ್ಫಾಸ್ಟ್.
ಏನೇನ ಬ್ರೇಕ್ಫಾಸ್ಟ್ ತಿನ್ನಕ್ ಹೋಗ್ಬೇಡ ಬೇಡ.
5'2 ಅನ್ರಿ ಅಂತಾರ. ಇಲ್ರಿ, 5 ಅದ ನೀವು. ಇಲ್ಲ, 4.5 ಅನ್ ನೀನು.
ನೀ 4.10 ಇದ್ದು ನಾವು 5.10 ಆಗ್ಯಾವಿ. ಇನ್ನು ನಾ 5.10, ನಮ್ಮ ಮಕ್ಳು 6.10 ಆಕ್ಕಾರ ಹಂಗಾರೆ.
Nonsense. Who says?
ಹ್ಞೂ ಸೇ.
Who says I am 5'1"?
5'1 ಅಲ್ಲಿ ಭಾಳ ಆತು, 4'9 ಇರ್ಬೇಕು ಮ್ಯಾಕ್ಸಿಮಮ್.
Oh, rubbish.
ಆತ, ನಿಂದು ಅಲ್ಲ ನಂದು ಅಲ್ಲ, 5 ಫುಟ್ ಇರ್ಬೇಕು.
ಯಾಕದ ಯಾಕ ಒಂದು ಮೆಜರ್ಮೆಂಟ್ ಮಾಡೋನ್ ತಡಿ.
ಫೈವ್ ಹೀಲ್ಸ್ ಹಾಕೊಂಡು ಅದಿರೋಣ.
ಅಲ್ಲಿ ಯಾರೋ ಒಬ್ರು ಖಾನಾಪುರದಾಗ ಅವ್ರ ಫ್ರೆಂಡ್ ಅದಾರ.
ನಾನು ನಿಲ್ಬೇಕಂತ ಆಕಿ ಆಫೀಸ್ ಹೊರಗೆ ಈಗ.
ಭಯಂಕರ.
ಆಮ್ಯಾಗ
ಅಲ್ಲ, ಈಗ ನಾನು ಆಕಿ ಆಫೀಸ್ ಹೊರಗೆ ನಿಲ್ಬೇಕಂತ ನೋಡ್ರಿ. ನೋಡ್ರಿ, ಅವರ ನಿಲ್ಲಿಗೆ ಒಟ್ಟ ಚಾಲೂನ ಕಟಿಂಗ್.
ಅಲ್ಲೋ, ಇದೆಲ್ಲ ಅಂಬಲ್ಯಾಗ ಸಿಕ್ಕೊಂಡ್ಬಿಡ್ತದೆ.
ಹಂಗೆ ಹೆಂಗೆ ನೋಡಾತ್ ನೋಡುದು ಅದು ತಂದೆ ನೋಡ್ರಿ. ಇದು ನೀವು ಮುಂಜಾನೆ ಕಾಳು ಅದು ತಿಂತಿರ್ಲ ಹಾಕೊಂಡು. ಫೇಮಸ್ ಫರ್ಸಾನ್. ಕನ್ಯಾ ನೋಡಕ್ಕೆ ಹೋಗೋದಿತ್ತು ರೀ. ಹಿಂಗಾಗಿ ಕಾರ ವಾಶ್ ಮಾಡ್ಬೇಕಂತಿತ್ತು, ಬಟ್ ಕ್ಯಾನ್ಸಲ್ ಆಗಿದ್ದಕ್ಕೆ ಕಾರನ್ನು ವಾಶ್ ಮಾಡಂಗಿಲ್ಲ. ಒಂದು 6 months back seat cover ಇಟ್ಕೋದೆ. ಹೆಂಗೂ ನಾನು ಐಶ್ವರ್ಯ ಇಬ್ಬರೇ ಇರ್ತೇವೆ ಗಾಡ್ಯಾಗ, ಕುಂಡಂಗೂ ಇಲ್ಲ. ಫ್ರಂಟದಂತೂ ತೆಗ್ದೆ ನಿನ್ನ ನೋಡಿದ್ರಿ. ಇಷ್ಟು ಹೋಗ್ಕೊಂಡು ಬ್ಯಾಗ್ ಒಯ್ಯೋಣ. ಹಾಂ, ಸ್ವಲ್ಪ ಕ್ರಿಕೆಟ್ ಆಡಕ್ಕೆ ಬರ್ತೈತಿ. ಇದನ್ನು ಮಸ್ತ್ ಕ್ರಿಕೆಟ್ ಆಡೋಣಂತ. ಇಲ್ಲಿ ಮಜಾ ಬರ್ತದೆ ಕ್ರಿಕೆಟ್ ಆಡೋಕೆ. ಎಲ್ಲ ಜಾಗ ದೊಡ್ಡದವಲ್ಲ. ವಾವ್, ಅವಕಾಡೊ ಗಿಡ ನೋಡ್ರಿ ಎಷ್ಟು ದೊಡ್ಡದಾಗೈತದ. ಅಯ್ಯೇ, ಆತು, ಇನ್ನೊಂದು 2 ವರ್ಷಕ್ಕೆ ಕಾಯಿ ಕೊಡ್ತದ. ಇಲ್ಲೊಂದಿತ್ತು. ಮಮ್ಮಿಗೆ ನೆಲ್ಲಿಕಾಜಿ ಒಂದೊಂದು ತುತ್ತು ತಿನ್ಸಾತಾರ ಅದಕ್ಕೆ.
ರೊಟ್ಟಿ ಮೊಸರು ತಿನ್ನತ್ತೆ.
ಅದು ಇದು ಮಾಡಂಗಿಲ್ಲ, ಒಮ್ಮೆ ಕಡ್ದಂಗೆ ಮಾಡ್ತತಿ.
ಚಿನ್ನ.
ಅದಕ್ಕೆ ಆರಾಮ್ ಇಲ್ಲ. ಈ ಕೈಗೂ ನೋಡಿ ಹೆಂಗೆ ಕಸ್ಕೋತತ್ ನೋಡ್ದ. ಭಾರಿ ಆತು ವರ್ಕ್ಶಾಪ್. ಈಗ ಈ ಸಲ ಅಲ್ಲಿ ಬಂದಿದ್ದ ಲೀಡ್ಸ್ ಭಾರಿ ಇದ್ದು ನೋಡು. ಆಮೇಲೆ ಈಗ ನಾವು ಅದ ಬೆಳಗಾವ್, ಹುಬ್ಳಿ, ಧಾರವಾಡ ಬಿಟ್ಟು ಟಾರ್ಗೆಟಿಂಗ್ ಈಗ ಒಂದು ತಿಂಗಳ ಮಾಡಿದ್ವಿ. ಅಂದ್ರೆ ಮಾಡಂಗಿಲ್ಲ ಅಂತಿಲ್ಲ, ಮತ್ತೆ ಮಾಡ್ತೇವೆ 3 ಮಂತ್ಸ್ ಆದ್ಮೇಲೆ. ಈಗ ಸದ್ಯಕ್ಕೆ ಬೇಡ.
Whom are you targeting now?
Bengaluru and Pune, Bengaluru and Pune.
ಹಾಂ, ಟೇಕ್.
ಬಾಲ್.
ಬಟ್ ನನಗೆ ಫೀಲ್ ಆಗತ್ತಿ, ಹಿಂಗಾಗಿ ಪ್ರಿಕಾಷನ್ ತಗೊಳ್ಳೋದಾಯ್ತು ನನಗೆ.
ನಡಿಪ ಹೋಗೋಣ. ನಡಿಯೋ.
Better late than.
So ನಾನು ಅಭಿ ಊಟಕ್ಕೆ ಬಂದೇವೆ. ಹಿಂಗೆ ಕಾಣತ್ತೆ ನೋಡ್ರಿ. ನಾನು ಮಸ್ತ್ ವರ್ಕ್ಶಾಪ್ ತೊಗೊಂಬಂದೆ. ನಾದ್ರು ವರ್ಕ್ಶಾಪ್ ತೊಗೊಂಡು ಇಲ್ಲಿ ಬಂದೇವೆ. ಆ್ಯಂಡ್ ಚಲೋ ಐತೆ ವರ್ಕ್ಶಾಪ್, ಭಾರಿ ಆಯ್ತು. ಈ ಸಲ ಭಾರಿ ಭಾರಿ ಜನ ಬಂದಿರು, ಮಸ್ತ್ ಮಸ್ತ್ ಕ್ವಶನ್ ಕೇಳಿದ್ರು. ಸೊ ಅವರು ಕ್ವಶನ್ ಕೇಳಿದ್ರು, ನಮಗೂ ಆನ್ಸರ್ ಮಾಡಕ್ಕೆ ಭಾರಿ ಮಜಾ ಬಂತು. ನಾವು ಅಭಿನ್ ಬಿಟ್ಟು ಬರೋಂತ.
ಬಂದೇನಂತ ಹೇಳು ಅವ್ರಿಗೆ.
ಬಿಟ್ಟು ಹೋಗಿ ತಗೋರ್ವಾ. ಬಾಯ್.
ಬಾಯ್. Bye, take care.
ಯಮ್ಮಿ, ಭಾಳ ಎಮ್ಮಿ ಕಾಣತ್ತಿ. ಬಟ್ is ಬಿಸ್ಲಾಗ ಹೆಂಗೆ ತಿನ್ನೋದು ಅಂತ ಶೆಕ್ಯಾಗ. ಹ್ಞೂ, ಯಮ್ಮಿ ಈಶ್ವರ್.
ಪಾಪ ಇದು.
ಓಹೋ ಹೋ, ಮಸ್ತ್ ಕಾಣ್ಲಿಕತ್ತದಲ್ಲ. ಯಮ್ಮಿ. ಓರಿ ಊಟ ಮಾಡೀನಿ.
ಐಶ್ವರ್ಯ, ಇದು ಮಾಡ್ಬೇಕಾಯ್ತು, ಕಾಯಿಸ್ಬೇಕಾಯ್ತು ನೀಟಾಗಿ ಬಿಸಿ. ಚಲೋ.
ಮಸ್ತ್ ವಾಕಿಂಗ್ ಬಂದೇವ್ರಿ. ಊಟ ಮಾಡಿ ಏನು ಮಾಡಿದ್ವಿ? ಕಿಚಡಿ.
ಕಿಚಡಿ ಮಮ್ಮಿ ಮಾಡಿದ್ರು.
ಕಿಚಡಿ ಶಾಂಡ್ಗಿ ಎಲ್ಲ ತಿಂದೆ. ಸೊ ಹಿಂಗಿತ್ತು ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾಳೆ ಅಥವಾ ನಾಡಿದ್ದು ಹೊಸ ಲಾಗಲ್ಲಿ ಸಿಗೋಣ. Have a good day. Love you all. Bye, take care. ಸರ್ವೇ ಜನ ಸುಖಿನೋ ಭವಂತು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಬಾಯ್. ಎದ್ದು ತಗೋ, ಫುಲ್ ಖುಷಿ ಹಾಕಿ ನಾವು.
ವಾವ್.
ಫುಲ್ ಡಬ್ಬಿನ ತರ್ಸೇನು. ಇಮ್ಲಿ ಫ್ಲೇವರ್ ತರ್ಸಮಿದ್ದೆ, ಮತ್ತೆ ಬೇಡ ಅಥೆಂಟಿಕ್ ಇರಲಿ ಅಂತ ಅಂತಾರೆ.
ಈ ಲಾಗನ್ನು ಇಲ್ಲಿವರೆಗೂ ನೋಡಿರಂತಂದ್ರೆ ಖಂಡಿತ ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಇದ್ರೆ ಕಮೆಂಟ್ ಸೆಕ್ಷನಾಗ ಹೇಳ್ರಿ ಅಂತ ಹೇಳ್ತಾ, ಸೊ ನಾಳೆ ಮತ್ತೊಂದು ವ್ಲಾಗ್ ಜೊತೆಗೆ ಸಿಗ್ತೀನಿ. Until then, have a good day. Love you all. Bye.